ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾರತದಲ್ಲಿರುವ ಇರುವಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಅಂದರೆ ಸ್ಟೇಟ್ ವೈಸ್ ನೋಡ್ಕೊತ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಜಮ್ಮು ಕಾಶ್ಮೀರದಲ್ಲಿ ಬಾಲ್ಚಿ ಮತ್ತು ಗರ್ರಾ ಅಂತ ಬುಡಕಟ್ಟಿದೆ, ಮತ್ತು ಸಿಪ್ಟಿ ಅಂತ ಇದೆ, ಬಕರ್ವಾಲ್, ಸೋಮ, ಗಡ್ಡಿ, ಪೊರೆಗ್ವಾ, ಬೇಡ ಅಂತಂದು ಇವು ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುತ್ತವೆ ಸ್ನೇಹಿತರೆ, ಬುಡಕಟ್ಟು ಜನಾಂಗಗಳು. ನೆಕ್ಸ್ಟ್ ಸ್ನೇಹಿತರೆ, ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಸ್ನೇಹಿತರೆ ಕಾರಿಯಾ, ಬಿಲ್ಸಾ, ಮೋರಿಯಾಸ, ಬಿಯೋರ್ಸ, ನೆಕ್ಸ್ಟು ಬೈಗಾಸ್ ಸ್ನೇಹಿತರೆ, ಕಟ್ಕಾರಿ, ಕೋಲಾ, ಬರಿಯಾ, ಕೊಂಡ, ಗೋಂಡ ಇವು ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟು ರಾಜಸ್ಥಾನ. ರಾಜಸ್ಥಾನದಲ್ಲಿ ಬೀಲ್ಸಾ ಬೀಲ್ಸಾ ದಮಾರಿಯಾ, ದಂಕ. ನೆಕ್ಸ್ಟ್ ಸ್ನೇಹಿತರೆ ಮೀನಾಸ ಅಥವಾ ಮೀನಾಸ, ಪಾಟೇಲಿಯಾ ಅಂತಂದು ಕೂಡ ಇವು ರಾಜಸ್ಥಾನದಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಗುಜರಾತಿನಲ್ಲಿ ಗುಜರಾತಿನಲ್ಲಿ ಪಾಟೇಲಿಯಾ ಮತ್ತು ಬಿಲ್ಲಾ, ದೋಂಡಿಯಾ, ಬ ಬಂಚ, ಬರ್ದಾ, ಪರದಿ ಅಂತಂದು ಗುಜರಾತ್ನಲ್ಲಿ ಬುಡಕಟ್ಟು ಜನಾಂಗಗಳು ಇದ್ದಾವೆ ಸ್ನೇಹಿತರೆ. ನೆಕ್ಸ್ಟು ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ವರ್ಲಿಸಾ, ಕೊಂಡ, ಬೈನ, ಕಟಕರಿ, ಭುಜಿಯಾ, ರಥವ, ದೋಂಡಿಯಾ ಅಂತಂದು ಗು ಮಹಾರಾಷ್ಟ್ರದಲ್ಲಿದ್ದಾವೆ ಸ್ನೇಹಿತರೆ ಬುಡಕಟ್ಟು ಜನಾಂಗಗಳು. ನೆಕ್ಸ್ಟ್ ಸ್ನೇಹಿತರೆ ಗೋವಾದಲ್ಲಿ ವರ್ಲಿ, ದೋಬಿಯಾ, ಸಿದ್ದಿ, ದೋಂಡಿಯಾ, ನಾಯ್ಕಡಸ್ ನಾಯ್ಕಡಸ್ ಅಂತ ಇದ್ದಾವೆ ಸ್ನೇಹಿತರೆ. ನೆಕ್ಸ್ಟು ಕರ್ನಾಟಕ ಸ್ನೇಹಿತರೆ. ಕರ್ನಾಟಕದಲ್ಲಿ ಗೊಂಡ, ಪಾಟೇಲಿಯಾ, ಬರ್ದ, ಎರವ, ಬಿಲ್ಲ, ಕೊರಗ, ಆದಿಯಾನ, ಈರುಳಿಗ ಅಂತಂದು ಇದ್ದಾವೆ ಸ್ನೇಹಿತರೆ. ಕರ್ನಾಟಕದ ಮತ್ತು ಜೇನು ಕುರುಬ ಅಂತ ಅತಿ ಲಾರ್ಜೆಸ್ಟ್ ಬುಡಕಟ್ಟು ಜನಾಂಗ ಸ್ನೇಹಿತರೆ. ಇಲ್ಲಿ ಕೊಟ್ಟಿಲ್ಲ ಇವರು ಯಾಕೆ, ನೋಡೋಣ ನೆಕ್ಸ್ಟ್ ಆರನೇ ಕ್ಲಾಸ್ ಟೆಕ್ಸ್ಟ್ ಬುಕ್ನಲ್ಲಿದೆ ಅದು. ನೆಕ್ಸ್ಟ್ ಸ್ನೇಹಿತರೆ ಕೇರಳದಲ್ಲಿ ಕೇರಳದಲ್ಲಿ ಬಂದುಬಿಟ್ಟು ಮಲಯಿ, ಹರಿಯಾಣ, ಅರಂದನ, ವರಲಿಸ, ಕುರುಬಾಸ್, ಅರಂದನ್, ಎರನ್ವಲನ್ ಎರನ್ವಲನ್ ಎರನ್ವಾಲನ್ ಅಂತ ಬುಡಕಟ್ಟು ಜನಾಂಗ ಕೇರಳದಲ್ಲಿದೆ ಸ್ನೇಹಿತರೆ. ನೆಕ್ಸ್ಟು ತಮಿಳುನಾಡಿನಲ್ಲಿ ನೋಡೋಣ. ಆದಿಯಾನ, ಅರ ಅರನಂದನ್, ಎರವಲನ್, ಇರುಲರ್, ಖಾದರ್, ಕನಿಕರ, ಕೋಟಾಸ್, ತೋಡಾಸ್ ಅಂತಂದು ತಮಿಳುನಾಡು ತಮಿಳುನಾಡಲ್ಲಿ ಇರ್ತಕ್ಕಂಥ ಪ್ರಮುಖ ಬುಡಕಟ್ಟುಗಳು ಜನಾಂಗ ಸ್ನೇಹಿತರೆ. ನೆಕ್ಸ್ಟು ಬಂದುಬಿಟ್ಟು ಹಿಮಾಚಲ ಪ್ರದೇಶದಲ್ಲಿ ಯಾವ ಬುಡಕಟ್ಟು ಜನಾಂಗಗಳಿದಾವೆ ಅಂದರೆ ಸ್ನೇಹಿತರೆ ಸ್ವಾಂಗಲ್, ಗುಜ್ಜಾರ್, ಲಾವೋಲ್, ಲಾವೋಲ್, ಖಾಸಾ, ಪಂಗ್ವಾಲ್, ಲಂಬ ಅಂತ ಇದೆ ಸ್ನೇಹಿತರೆ. ನೆಕ್ಸ್ಟು ಅಸ್ಸಾಂನಲ್ಲಿ ಕಾಸಿಸ್, ಚಾಂಗ್ಮಾ, ದಿಮಾಸ್, ಗಂಗ್ ಗಂಗ್ವೆ ಗಂಗ್ವೆ ಗಾರೋಸ್, ಅಜಂಗ, ಚೂಟಿಯಾ ಅಂತಂದು ಅಸ್ಸಾಂನಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟು ಉತ್ತರಾಖಂಡದಲ್ಲಿ ಬೋಟಿಯಾಸ್, ಬುಕ್ಸಾ, ಜನ್ನಸಾರಿ, ಕಾಸಾ, ರಾಂಚಿ, ತಾರು ಸ್ನೇಹಿತರೆ. ಇವು ಉತ್ತರಾಖಂಡದಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗ ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಸಿಕ್ಕಿಂ. ಸಿಕ್ಕಿಂನಲ್ಲಿ ಭೂಟಿಯಾ, ಕಾಸಾ, ಲೆಪ್ಚಸ್ ಅಂತಂದು ಬುಡಕಟ್ಟು ಜನಾಂಗಗಳಿದ್ದವು ಸ್ನೇಹಿತರೆ. ಸಿಕ್ಕಿಂನಲ್ಲಿ ಲೆಪ್ಚಸ್ ಪ್ರಮುಖವಾದ್ದು. ನೆಕ್ಸ್ಟ್ ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಬೋಟಿಯಾ, ಬುಕ್ಸಾ, ಜೌನ್ಸಾರಿ, ಕೋಲಾ, ರಾಂಚಿ ಅಂತಂದು ರಾಂಚಿ ಅಂತಂದು ಬುಡಕಟ್ಟು ಜನಾಂಗಗಳಿದ್ದಾವೆ ಸ್ನೇಹಿತರೆ. ನೆಕ್ಸ್ಟು ಬಿಹಾರದಲ್ಲಿ ಗೋಂಡ, ಬಿರ್ಜಿಯಾ, ಅಸೂರ್, ಸಾವರ್, ಪೈಯರ್ ಪೈಯರ್ ಪ್ರಯ ಪೈಯರಿಯಾ ಮತ್ತು ಚಿರೋ ಮತ್ತು ಬಿವೋರ್ ಬಿವೋರ್ ಅಂತಂದು ಬುಡಕಟ್ಟು ಜನಾಂಗ ಸ್ನೇಹಿತರೆ ಬಿಹಾರದಲ್ಲಿ ಕಂಡು ಬರುತ್ತೈತೆ ನೋಡಿ. ನೆಕ್ಸ್ಟು ಸ್ನೇಹಿತರೆ, ತ್ರಿಪುರದಲ್ಲಿ ಬಿಲ್ಲ, ಬೂಟಿಯಾ, ಚೈಮಲ್, ಚಕ್ಟ, ಅಲಂ, ಕಾಸಿಯಾ, ಲುಸೈ, ಮಿಂಚಲ್ ಇವು ತ್ರಿಪುರದಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟ್ ಅಸ್ಸಾಂನಲ್ಲಿ ಬಂದುಬಿಟ್ಟು, ಅಸ್ಸಾಂನಲ್ಲಿ ಹೇಳಿದ್ದೇನೆ ಸ್ನೇಹಿತರೆ ಅಲ್ಲಿ. ನೆಕ್ಸ್ಟು ಅರುಣಾಚಲ ಪ್ರದೇಶ್. ಅರುಣಾಚಲ ಪ್ರದೇಶದಲ್ಲಿ ಸಿಂಗ್ ಸಿಂಗ್ಪೋ ಮೊ ಸಿಂಗ್ಪೋ, ಮಾನ್ ಮೋನ್ಪೋ, ಅಬೂರ್, ಶೆರ್ಟ್ಕ್ವೆನ್, ಗಲ್ಲೋ ಅಂತಂದು ಅರುಣಾಚಲ ಪ್ರದೇಶದಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಮೇಘಾಲಯ. ಮೇಘಾಲಯದಲ್ಲಿ ಪಾವಾಯಿ, ಚಂಗ್ಮಾ, ರಾಬಾ, ಅಜಂಗ, ಲಾಕಾರ್, ಗಾರೋಸ್, ಚೈನ್ ಚೈಂತಿಯಾಸ್ ಅಂತಂದು ಮೇಘಾಲಯದಲ್ಲಿ ಇರ್ತಕ್ಕಂಥ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ನಾಗಾಲ್ಯಾಂಡ್. ನಾಗಾಲ್ಯಾಂಡದಲ್ಲಿ ನಾಗಸ, ಅಂಗಾಮಿ, ಸೇಮಾ, ಕಜಾರಿ, ಮಿಕಿರಾ ಅಂತಂದು ನಾಗಾಲ್ಯಾಂಡಲ್ಲಿ ಇರ್ತಕ್ಕಂಥ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟು ಮಣಿಪುರ. ತೌ ತಾಂಡವ್ ತಾಂಡವ್ ಮತ್ತು ಇದೇನೋ ಗೊತ್ತಿಲ್ಲ, ಅಮೋಲೋ ಏನಿರಬೇಕು. ನೆಕ್ಸ್ಟು ಮಾರಮ್, ಪೈಟಿ, ಚಿರೋ, ಪುರಂ, ಕುಕ್ಕಿ, ಮೋನ್ಸಾಂಗ್, ಅಂಗಾಮಿ ಸ್ನೇಹಿತರೆ. ಇವು ಮಣಿಪುರದಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು. ನೆಕ್ಸ್ಟ್ ಬಂದುಬಿಟ್ಟು ಮೇಜೋರಂ. ಮೇಜೋರಮ್ನಲ್ಲಿ ದೀಮಸ್, ರಾಂಬಾ, ಚಕ್ಮಾ, ಲಾಕಾರ್, ಕಾಸಿ, ಕುಕ್ಕಿ, ಪಾವೈ.
ನೆಕ್ಸ್ಟ್ ಸ್ನೇಹಿತರೆ, ಜಾರ್ಖಂಡದಲ್ಲಿ ಗೋಂಡರು, ಬಿರ್ವೋರ್ಗಳು ಬಿರ್ವೋರ್ಗಳು, ಮುಂಡಗಳು, ಸಂತಾಲ್ಗಳು ಇವು ಜಾರ್ಖಂಡನಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಛತ್ತೀಸ್ಗಢ. ಛತ್ತೀಸ್ಗಢದಲ್ಲಿ ನಾಗಾಸಿಯಾ, ಬಿಯಾರ, ಬಿಯರ್ ಬೀರ್ ಬಿಯಾರ, ಕೊಂಡ, ಅಂಗಾರಿಯಾ ಅಂತಂದು ಛತ್ತೀಸ್ಗಢದಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ನೆಕ್ಸ್ಟು ಒಡಿಸ್ಸಾದಲ್ಲಿ ಗಾಡಬ, ಗಾರ, ಕಾರಿಯಾ, ಕೋರಂಡ, ಮತ್ಯ ಮತ್ಯ ಓರನ್ಸ್, ರಾಜುವಾರ್, ಸಂತಾಲ್ ಇವು ಒಡಿಸ್ಸಾದಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ತೆಲಂಗಾಣದಲ್ಲಿ ಚೇಂಜಸ್ ಅಂತಂದು ಬುಡಕಟ್ಟು ಜನಾಂಗ ಇದೆ. ಆಂಧ್ರ ಪ್ರದೇಶದಲ್ಲಿ ಅಂದ ಮತ್ತು ಸಾಧು ಅಂದ, ಬಿಲ್ಲ, ಬಾಗಟ, ದೋಲಿಯ, ರೋಣ, ಕೋಲಂ, ಗೊಂಡ, ತುಣ್ ತುಂಟಿ, ಗೌ ಗೌಂಡು, ಕಮ್ಮಾರ, ಸವರಸ್, ಡಬ್ಬ, ಎರಕುಲ, ಸುಗಲೀಸ್, ನಕ್ಕಾಲ್, ಬರ್ದನ್, ಗಂಡಬಸ್. ನೆಕ್ಸ್ಟು ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬಂದುಬಿಟ್ಟು ಅಸೂರ್, ಕೊಂಡ, ಅಜೋಂಗ, ಹೂ, ಪಾಯರ್ ಪಾಯೇರಿಯಾ ಪಯೇರಿಯಾ, ರಾಂಬ, ಸಂತಾಲ್, ಸಾವರ್. ನೆಕ್ಸ್ಟ್ ಸ್ನೇಹಿತರೆ, ಅಂಡಮಾನ್ ಮತ್ತು ನಿಕೋಬಾರದಲ್ಲಿ ಓರನ್ಸ್ ಅಂತ ಇದೆ, ವಂಗೀಸ್ ಅಂತ ಇದೆ, ಸೆಟನಾಲಿಸ್ ಅಂತ ಇದೆ, ಸಾಂಪೆನ್ಸ್ ಅಂತ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇವು ಭಾರತದಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಸ್ನೇಹಿತರೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಮತ್ತು ಯಾವ್ಯಾವ ಸ್ಟೇಟಿನಲ್ಲಿ ಅತಿ ಹೆಚ್ಚು ಬುಡಕಟ್ಟು ಜನಾಂಗಗಳು ಇದ್ದಾವೆ ಅಂತಂದು ಹೇಳಿ ಹೇಳ್ತೀನಿ ಸ್ನೇಹಿತರೆ. ಇನ್ನೊಂದು ತಿಳ್ಕೊಳೋದಾದರೆ, ಭಾರತದಲ್ಲಿ ಪ್ರಮುಖ ಬುಡಕಟ್ಟು ಚಳುವಳಿ ಯಾವ ಯಾವ ಸ್ಟೇಟ್ನಾಗ, ಯಾವ ಭಾರತದಲ್ಲಿ ಯಾವ್ಯಾವ ಕಡೆ ಆದವು ಅಂತಂದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದು ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಭಾರತದಂಥ ಬುಡಕಟ್ಟು ಚಳುವಳಿಗಳು ಪೂರ್ವ ಭಾರತದಲ್ಲಿ ಸಂತಾಲ, ಮುಂಡ, ಓರಾನ, ಹೂವು ಮತ್ತು ಇತರರು ಮಾಡಿದರು ಸ್ನೇಹಿತರೆ. ದಕ್ಷಿಣ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಸ್ನೇಹಿತರೆ ಗೋಂಡರು, ಕುರಂಚ ಇತರರು ಸ್ನೇಹಿತರೆ. ಪಶ್ಚಿಮ ಭಾರತ ಬಿಲ್ಲ, ಕೂಲಿ, ಮೀನಾ ಮತ್ತು ಇತರರು ಸ್ನೇಹಿತರೆ. ಸ್ನೇಹಿತರೆ, ಈಶಾನ್ಯ ಭಾರತ ಕಾಸಿ, ನಾಗ, ಮೇಂಜೋ ಮತ್ತು ಇತರೆ ಸ್ನೇಹಿತರೆ. ಮಧ್ಯಪ್ರದೇಶದಲ್ಲಿ ಮಧ್ಯಪ್ರದೇಶದಲ್ಲಿ ಸ್ನೇಹಿತರೆ ಆಲ್ಬಾ ಮತ್ತು ಮೂರಿಯಾ ಮತ್ತು ಕೋಯಿ ಸ್ನೇಹಿತರೆ. ಸ್ನೇಹಿತರೆ, ಇವಿಷ್ಟು ಭಾರತದಲ್ಲಿ ಬುಡಕಟ್ಟು ಜನಗಳು ಯಾವ್ಯಾವ ರಾಜ್ಯದಲ್ಲಿ ಇವೆ ಅಂತಂದು ಹೇಳಿದ್ದೇನೆ ಸ್ನೇಹಿತರೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು ಸ್ನೇಹಿತರೆ. Thank you.